ಈಗ ರಾಮಾಚಾರಿ ಮತ್ತೆ ಚಾರುಗೆ ಅಪಾಯ ಇದೆ ಅಂತ ದಾರಿಲಿ ಹೋದು ಹೋಗುವಂತೊಬ್ರಿಗ ಸಿಕ್ಕಿ ಮಾತನಾಡಿಸ್ತಾರೆ. ಒಂದು ಕಿಟ್ಟಿಗೆ ಒಂದು ವಿಚಾರ ತಿಳಿಸ್ತಾರೆ. ಚಾರು ಮತ್ತೆ ರಾಮಾಚಾರಿಗೆ ಗೊತ್ತಾಗಲ್ಲ, ಕಿಟ್ಟಿಗೆ ಒಂದು ವಿಚಾರನ ತಿಳಿಸೋದು. ಸೊ ಈಗ ತೀರ್ಥಯಾತ್ರೆಗೆ ಅಂತ ರಾಮನಾಥ್ಪುರ ಸೈಡ್ ಹೋಗ್ತಾ ಇದ್ದಾರೆ, ಅಂದ್ರೆ ಗೊರೂರು ಅರ್ಕಲ್ಗೂಡು ಸೈಡ್ ಹೋಗ್ತಾ ಇದ್ದಾರೆ. ಸೊ ಬಹಳಷ್ಟು ರೀತಿ ಅಲ್ಲೂ ಕೂಡ ಚೆನ್ನಾಗಿ ಶೂಟಿಂಗ್ ಅನ್ನು ಸಹ ಮಾಡಿದ್ದಾರೆ. ರಾಮ- ರಾಮನಾಥ್ಪುರದಲ್ಲಿ ರಾಮಾಚಾರಿಯ ಒಂದು ಕಂಪ್ಲೀಟ್ ಟೀಮ್ ಎಲ್ಲ ತುಂಬಾನೇ ಎಂಜಾಯ್ ಮಾಡಿದ್ದಾರೆ. ಒಂದು ಯಾತ್ರೆಗೆ ಹೋಗುವಂತ ಟೈಮ್ನಲ್ಲಿ ದಾರಿಗೆ ಒಂದು ವ್ಯಕ್ತಿ ಸಿಗ್ತಾರೆ. ಅವರು ಈ ರೀತಿಯ ಒಂದು ಮಾತನ್ನ ಹೇಳ್ತಾರೆ, ಅಪಾಯದ ಒಂದು ಮುನ್ಸೂಚನೆಯನ್ನ ಕೊಡ್ತಾರೆ. ನಿನಗೆ ಮತ್ತೆ ನಿಮ್ಮ ಒಂದು ಕಂಪ್ಲೀಟ್ ಕುಟುಂಬಕ್ಕೆ ಅಪಾಯ ಇದೆ, ನೋಡಿ ಜಾಗೃತೆಯಿಂದ ಒಂದು ಮುಂದಿನ ನಡೆಯನ್ನ ಇಡು, ನಿಮ್ಮ ಒಂದು ದಾರಿ ತುಂಬಾನೇ ಅಪಾಯವಾಗಿದೆ ಹಾಗೆ ಹೀಗೆ ಅಂತ ಕೂಡ ತಿಳಿಸ್ತಾರೆ. ಆಗ ಕಿಟ್ಟಿಗೆ ಒಂದು ರೀತಿಯಲ್ಲಿ ಕೂಡ ಆಶ್ಚರ್ಯವಾಗುತ್ತೆ. ಇದನ್ನ ಚಾರು ಮತ್ತೆ ರಾಮಾಚಾರಿಗೆ ಹೇಳ್ಬೇಕು ಕಿಟ್ಟಿ, ಆಗ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಆದ್ರೆ ಕಿಟ್ಟಿ ಅದನ್ನ ಮನ್ಸಿನೊಳಗಡೆ ಇಟ್ಕೋತಾನೆ. ಆತನೇ ಒಂದು ಆ, ಒಂದು ರೀತಿಯಲ್ಲಿ ಬೆನ್ಗಾವಲ ರೀತಿ ಕಾಯ್ತಾನೆ, ಒಂದು ಲಕ್ಷ್ಮಣನ ರೀತಿ ಕಾವಲು ಕಾಯ್ತಾನೆ. ನೋಡ್ಬೇಕು ಏನಾಗುತ್ತೆ ಚಾರು ಮತ್ತೆ ರಾಮಾಚಾರಿಗೆ. ಹೋಗುವಂತ ಟೈಮಲ್ಲಿ ದೇವರ ಹತ್ರ ಬೇಡ್ಕೋತಾ ಇದ್ದಾರೆ ಮನೆಗೆ, ಯಾವುದೇ ರೀತಿ ಅಪಾಯ ಆಗದಿರಲಿ, ನಾನು ರಾಮಾಚಾರಿಯಾಗಿ ಒಂದು ನನ್ನ ಒಂದು ಪತ್ನಿ ಚಾರುನ ಕಾಪಾಡ್ತೀನಿ, ನನಗೇನೆ ಎಲ್ಲ ತೊಂದರೆ ಬರೋದಿಲ್ಲ, ನನ್ನ ಒಂದು ಪತ್ನಿ ಚಾರುಗೆ ಯಾವುದೇ ರೀತಿ ತೊಂದರೆ ಬರೋದು ಬೇಡ, ಹೀಗೆ ಅಂದೆಲ್ಲ ಒಂದು ರಾಮಾಚಾರಿ ಕೂಡ ದೇವತ್ರ ಬೇಡ್ಕೋತಾ ಇದ್ದಾನೆ. ಜೊತೆಗೆ ಕಿಟ್ಟಿ ಕೂಡ ಅಷ್ಟೇನೆ, ಅಣ್ಣನಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಆಗಿದ್ದೆಲ್ಲ ನನಗೆ ಆಗ್ಲಿ, ನಾನು ಅದನ್ನ ನೋಡ್ಕೋತೀನಿ. ಸೊ ಈಗಿರುವಂತ ಒಂದು ಮಾತನ್ನು ಕೂಡ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ, ನೋಡೋಣ ಏನಾಗ್ಬೇಕು ಏನಾಗುತ್ತೆ ಅಂತ. ನಿಮ್ಗೂ ಕೂಡ ಇಷ್ಟನಾ? ನಿಮ್ಗೆ ಯಾವ ಪಾತ್ರಧಾರಿ ಇಷ್ಟ? ಕಿಟ್ಟಿ ಪಾತ್ರ ಇಷ್ಟನಾ ಮತ್ತೆ ರಾಮಾಚಾರಿ ಪಾತ್ರ ಇಷ್ಟನಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಚಾರು ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ.